ನಮಸ್ಕಾರ ಸ್ನೇಹಿತರೆ, ಲೋಕಸಭಾ ಎಲೆಕ್ಷನ್ ಇನ್ನೇನು ಹತ್ರನೇ ಬರ್ತಾ ಇದೆ. ಆದ್ದರಿಂದ ಎಲ್ಲ ಪಾರ್ಟಿಗಳು ಎಲೆಕ್ಷನ್ ಪ್ರಚಾರನ ಭರ್ಜರಿಯಾಗಿ ಮಾಡ್ತಾ ಇದ್ದಾವೆ. ಅಂತಹದರ ಮಧ್ಯೆ ಕೆಲವು ಪಾರ್ಟಿಗಳು ಈಗ ಕಚತೀವು ದ್ವೀಪದ ಬಗ್ಗೆ ಮಾತಾಡ್ತಾ ಒಂದು ಪಾರ್ಟಿಯವರನ್ನ ಇನ್ನೊಬ್ಬರು ಬೈತಾ ವೋಟ್ ಬ್ಯಾಂಕಿಂಗ್ನ ಶುರು ಮಾಡಿದ್ದಾರೆ. ಇತ್ತೀಚೆಗೆ ಪ್ರಧಾನಿ ಕಾಂಗ್ರೆಸ್ ಪಾರ್ಟಿ ಕ್ಯಾಜುವಲ್ ಆಗಿ ಈ ಒಂದು ಕಚತೀವು ದ್ವೀಪನ ಶ್ರೀಲಂಕಾಗೆ ಧಾರೆ ಎರೆದಿದೆ, ಆದ್ದರಿಂದ ಈ ದೇಶ ಕಾಂಗ್ರೆಸ್ ಪಾರ್ಟಿನ ಯಾವತ್ತೂ ನಂಬುವುದಿಲ್ಲ ಎಂದು ಹೇಳಿದ್ದಾರೆ. ಕಚತೀವು ಬರೀ ದೇಶದ ಇಶ್ಯೂ ಅಷ್ಟೇ ಅಲ್ಲ ಸ್ನೇಹಿತರೆ, ಈಗ ಅದು ಚುನಾವಣಾ ಸಂದರ್ಭದಲ್ಲಿ ತಮಿಳುನಾಡಿನಲ್ಲಿ ಒಂದು ಹಾಟ್ ಬಟನ್ ಆಗಿ ಪರಿವರ್ತನೆ ಆಗಿದೆ ಅಂತಲೇ ಹೇಳ್ಬೋದು. ಅದಕ್ಕಾಗಿ ಪ್ರಧಾನಿಯ ಹಾಗೂ ತಮಿಳುನಾಡಿನ ಮುಖ್ಯಮಂತ್ರಿಯವರು ಈ ಕಚತೀವು ದ್ವೀಪದ ಬಗ್ಗೆ ಡಿಸ್ಕಸ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಏನೇ ಇರಲಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಕಚತೀವು ದ್ವೀಪದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿತಾ ಹೋಗೋಣ. ಈ ದ್ವೀಪದ ಸ್ಥಾನ, ಇತಿಹಾಸ ಹಾಗೂ ಭಾರತ ಮತ್ತು ಶ್ರೀಲಂಕಾದ ಮಧ್ಯೆ ಆದಂತಹ ಒಪ್ಪಂದ ಆಗಿರಬಹುದು, ಇನ್ನೂ ಹಲವು ಮಾಹಿತಿಯನ್ನು ಈ ಒಂದು ವಿಡಿಯೋದರ ಮುಖಾಂತರ ಕೊಡುವ ಪ್ರಯತ್ನನ ನಾನು ಮಾಡ್ತೀನಿ ಸ್ನೇಹಿತರೆ. ಈ ಒಂದು ದ್ವೀಪದ ಲೊಕೇಶನನ್ನು ನೋಡೋದಾದರೆ ಇದು ರಾಮೇಶ್ವರಂನ ಈಶಾನ್ಯಕ್ಕೆ ಕಂಡುಬಂದು 285 ಎಕರೆ ಪ್ರದೇಶ ಹೊಂದಿದ್ದು ಭಾರತ ಮತ್ತು ಶ್ರೀಲಂಕಾದ ಮಧ್ಯೆ ಕಂಡುಬರುತ್ತದೆ ಮತ್ತು ಜಾಫ್ನಾದಿಂದ 62 ಕಿಲೋಮೀಟರ್ ನೈಋತ್ಯದಲ್ಲಿದ್ದು 1.6 ಕಿಲೋಮೀಟರ್ ಉದ್ದ ಮತ್ತು 300 ಮೀಟರ್ ಅಗಲವನ್ನು ಹೊಂದಿರುವಂತಹ ಅತಿ ಚಿಕ್ಕ ದ್ವೀಪವಾಗಿದೆ. ಮತ್ತು ಇಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಕಂಡುಬರದೇ ಇರುವುದರಿಂದ ಇಲ್ಲಿ ಯಾವುದೇ ಶಾಶ್ವತ ಜನವಸತಿ ಕಂಡುಬರುವುದಿಲ್ಲ ಸ್ನೇಹಿತರೆ. ಇದರ ಒಂದು ಇತಿಹಾಸವನ್ನು ನೋಡೋದಾದರೆ ಇದು ಮಧ್ಯಯುಗದ ಪೂರ್ವದಲ್ಲಿ ಶ್ರೀಲಂಕಾದ ಜಾಫ್ನಾ ರಾಜ್ಯ ಮನೆತನದ ಆಧಿಪತ್ಯಕ್ಕೆ ಒಳಪಟ್ಟಿತ್ತು. 17ನೇ ಶತಮಾನದಲ್ಲಿ ರಾಮನಂದ್ ಜಮೀನ್ದಾರ್ನ ಕಂಟ್ರೋಲ್ಗೆ ಬರುತ್ತದೆ. ಇದಾದ ನಂತರ ಈ ಒಂದು ದ್ವೀಪ ಬ್ರಿಟಿಷ್ ರಾಜ್ನಲ್ಲಿ ಮದ್ರಾಸ್ ಪ್ರೆಸಿಡೆನ್ಸಿಯ ಪಾರ್ಟ್ ಕೂಡ ಆಗುತ್ತೆ. ಅದಾದ ನಂತರ 1921ರಲ್ಲಿ ಭಾರತ ಮತ್ತು ಶ್ರೀಲಂಕಾದ ಮಧ್ಯೆ ಈ ಒಂದು ಬಾರ್ಡರ್ನ ವಿಷಯವಾಗಿ ಇಶ್ಯೂ ಕೂಡ ಶುರುವಾಗುತ್ತೆ. ಆ ಸಂದರ್ಭದಲ್ಲಿ ಮ್ಯಾಪಿಂಗ್ ಮತ್ತು ಸರ್ವೆ ಮಾಡಲಾಗುತ್ತೆ. ಅದು ಶ್ರೀಲಂಕಾದಲ್ಲಿ ಗುರುತಿಸಲಾಗುತ್ತೆ. ಬ್ರಿಟಿಷ್ ಇಂಡಿಯಾದ ನಿಯೋಗ ಇದನ್ನು ವಿರೋಧ ಮಾಡ್ತಾ ಹೋಗುತ್ತೆ ಮತ್ತು ಅದು 17ನೇ ಶತಮಾನದಿಂದ ಭಾರತದ ಭಾಗ ಎಂದು ಪ್ರತಿಪಾದಿಸ್ತಾ ಹೋಗುತ್ತೆ. ಅಲ್ಲಿಂದ ಇದು ಈ ಎರಡು ದೇಶಗಳ ನಡುವಿನ ಒಂದು ವಿವಾದಾತ್ಮಕ ವಿಷಯವಾಗಿ ಉಳಿತ ಸ್ನೇಹಿತರೆ. ಇನ್ನು ಮುಂದೆ ನೋಡೋದಾದರೆ 1974ರಲ್ಲಿ ಇಂಡೋ ಶ್ರೀಲಂಕನ್ ಮ್ಯಾರಿಟೈಮ್ ಒಪ್ಪಂದದ ಮೇರೆಗೆ ಆಗಿನ ಪ್ರಧಾನಿ ಇಂದಿರಾ ಗಾಂಧಿಯವರು ರಾಜತಾಂತ್ರಿಕವಾಗಿ ಅಥವಾ ಯಾವುದೇ ಕಾರ್ಯಕ್ಕೆ ಈ ದ್ವೀಪ ಲಾಭದಾಯಕವಿಲ್ಲ ಮತ್ತು ದಕ್ಷಿಣ ನೆರೆಯ ರಾಷ್ಟ್ರದ ಒಂದು ಬೆಂಬಲವನ್ನು ಪಡೆಯಲು ಈ ಒಂದು ದ್ವೀಪವನ್ನು ಶ್ರೀಲಂಕಾಗೆ ಹಸ್ತಾಂತರ ಮಾಡ್ತಾರೆ ಸ್ನೇಹಿತರೆ. ಈ ಒಂದು ಒಪ್ಪಂದದ ಮೇರೆಗೆ ಅಲ್ಲಿ ಭಾರತೀಯ ಮೀನುಗಾರರು ಮೀನುಗಾರಿಕೆ ಮಾಡಲು ಅವಕಾಶವಿತ್ತು. ಆದರೆ ಶ್ರೀಲಂಕಾ ಇದನ್ನು ಭಾರತೀಯ ಮೀನುಗಾರರು ಬರೀ ಕಚತೀವು ದ್ವೀಪದ ತೀರಕ್ಕೆ ಬರಬಹುದು ಮತ್ತು ತಮ್ಮ ಮೀನಿನ ಬಲೆಗಳನ್ನು ಅಲ್ಲಿ ಒಣಗಿಸಲು ಮಾತ್ರ ಅವಕಾಶವಿದೆ, ಆದರೆ ಅಲ್ಲೂ ಮೀನುಗಾರಿಕೆಗೆ ಅವಕಾಶ ಇಲ್ಲ ಅಂತ ತಪ್ಪಾಗಿ ಅದನ್ನು ಅರ್ಥೈಸಿತು ಸ್ನೇಹಿತರೆ. ಆದ್ದರಿಂದ ತಮಿಳುನಾಡು ಮತ್ತು ಭಾರತದಾದ್ಯಂತ ಈ ಒಂದು ವಿಷಯವಾಗಿ ಇಂದಿರಾ ಗಾಂಧಿಯವರ ವಿರುದ್ಧ ಭಾರತೀಯರು ಪ್ರತಿಭಟಿಸ್ತಾ ಹೋಗ್ತಾರೆ. ಅದಾದ ನಂತರ 1976ರಲ್ಲಿ ಮತ್ತೊಂದು ಒಪ್ಪಂದಕ್ಕೆ ಸಹಿ ಹಾಕಲಾಯಿತು ಸ್ನೇಹಿತರೆ. ಆವಾಗ ಭಾರತದಲ್ಲಿ ತುರ್ತು ಪರಿಸ್ಥಿತಿಯನ್ನು ಕೂಡ ಹೇರಲಾಗಿತ್ತು. ಈ ಒಪ್ಪಂದದ ಪ್ರಕಾರ ಅದೊಂದು ಎಕ್ಸ್ಕ್ಲೂಸಿವ್ ಎಕನಾಮಿಕ್ ಝೋನ್ ಅಂತ ಹೇಳಿ ಯಾವುದೇ ರಾಷ್ಟ್ರಕ್ಕೆ ಅಲ್ಲಿ ಮೀನುಗಾರಿಕೆಯನ್ನು ಮಾಡದ ಹಾಗೆ ತಡೆಯಲಾಯಿತು. ಅದಾದ ನಂತರ 1983ರಿಂದ 2009ರ ತನಕ ಶ್ರೀಲಂಕಾದ ನಾಗರಿಕ ಯುದ್ಧವಾಗುತ್ತೆ. ಭಾರತ ಕೂಡ ಅದರಲ್ಲಿ ಮಧ್ಯಪ್ರವೇಶಿಸುತ್ತೆ. ಕಚತೀವು ದ್ವೀಪದ ಮೀನುಗಾರಿಕೆಯ ಮೇಲೆ ತುಂಬಾ ಪರಿಣಾಮ ಬೀರ್ತಾ ಹೋಯಿತು ಸ್ನೇಹಿತರೆ. ಕಚತೀವು ದ್ವೀಪ ಒಂದು ಮುಖ್ಯವಾದಂತಹ ಮೀನುಗಾರಿಕಾ ದ್ವೀಪ. ಆದ್ದರಿಂದ ಅಲ್ಲಿನ ಸುತ್ತಮುತ್ತಲಿನ ಒಂದು ಜನವಸತಿಗೆ ತುಂಬಾ ಕಷ್ಟವಾಗ್ತಾ ಹೋಗುತ್ತೆ. ಈ ಒಂದು ಯುದ್ಧ ಸಮಯದಿಂದ ಭಾರತೀಯ ಮೀನುಗಾರರು ಆ ದ್ವೀಪದ ಸಮೀಪ ಬರದೇ ಇರೋ ಥರ ಮಾಡ್ತಾ ಹೋದರು ಸ್ನೇಹಿತರೆ. ಎಷ್ಟೋ ಭಾರತದ ಮೀನುಗಾರರನ್ನು ವಶಕ್ಕೆ ಪಡೆದು ಅವರನ್ನು ಬಂಧಿಸಲು ಶ್ರೀಲಂಕಾ ಶುರು ಮಾಡುತ್ತೆ. ತಮಿಳುನಾಡು ಈ ವಿಷಯವಾಗಿ ನಮ್ಮ ಒಂದು ಪ್ರದೇಶವನ್ನು ಶ್ರೀಲಂಕಾಗೆ ಬಿಟ್ಟು ಕೊಡುವ ಮುಂಚೆ ನಮ್ಮನ್ನೇಕೆ ಕೇಳಲಿಲ್ಲ ಅಂತಂದರೆ ಒಂದು ನಮ್ಮ ರಾಜ್ಯವನ್ನು ಯಾಕೆ ನೀವು ಕೇಳಿಲ್ಲ? ಭಾರತದ ಯಾವುದೇ ಪ್ರದೇಶವನ್ನು ಹಸ್ತಾಂತರಿಸಬೇಕಾದರೆ ಅದು ಸಂವಿಧಾನದ ತಿದ್ದುಪಡಿಯ ಮುಖೇನನೇ ನಡಿಬೇಕು. ಆದರೆ ಕಚತೀವು ದ್ವೀಪದ ವಿಷಯದಲ್ಲಿ ಆ ರೀತಿ ನಡೆದಿಲ್ಲ ಎಂದು ಕೇಂದ್ರ ಸರ್ಕಾರಕ್ಕೆ ಹೇಳ್ತನ ಬಂದಿದೆ. ಮತ್ತು ಸ್ವಲ್ಪ ತಿಂಗಳುಗಳ ಹಿಂದೆ ತಮಿಳುನಾಡಿನ ಮುಖ್ಯಮಂತ್ರಿಯವರಾದಂತಹ MK Stalin ಕೂಡ ಈ ವಿಷಯವಾಗಿ ಚರ್ಚಿಸಲು ಮಾನ್ಯ ಪ್ರಧಾನಮಂತ್ರಿಗಳಿಗೆ ಪತ್ರ ಕೂಡ ಬರೆದಿದ್ದಾರೆ ಸ್ನೇಹಿತರೆ.